ನಮ್ಮ ಮನೆಯವರು ನನ್ನನ್ನ ನೋಡ್ಲಿಕ್ಕೆ ಫಸ್ಟಿಗೆ ಬಂದಾಗ ಕಳಸ ಊರಿದೆ ಅಂತ ಕೂಡ ನನಗೆ ಗೊತ್ತಿರಲಿಲ್ಲ. ಅಧ್ಯಕ್ಷರು ಆ, ಬಿಡಿ, ನಾನು ಕಳ ಮನೆಯಿಂದ ಹೊರಗಡೆ ಹೋಗಿ ಸಾರ್ವಜನಿಕ ಜೀವನಕ್ಕೆ ಹೋಗ್ತೀನಿ ಅನ್ನೋದು ಕೂಡ ನನ್ನ ಕಲ್ಪನೆಯಲ್ಲಿ ಇರಲೇ ಇಲ್ಲ. ನಾನು ಬಹಳ ಭಕ್ತಿಯಿಂದ ಆರಾಧಿಸುವಂತಹ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ನಮ್ಮ ಕಳಸಕ್ಕೆ ಬಂತು. ಆ ಮುಖಾಂತರ ನಾನು ಸಾರ್ವಜನಿಕ ಜೀವನಕ್ಕೆ ಬಂದೆ ಅನ್ನೋದು ನನಗೆ ಬಹಳ ಸಂತೋಷ ಹಾಗೂ ಹೆಮ್ಮೆಯ ಒಂದು ವಿಚಾರ. ಆ ಸ್ಥಾನದ ಹೆಸರಿಗೆ ಯಾವುದೇ ಮಸಿ ಬಳಿಯದ ಕೆಲಸ ಮಾಡಿದ್ದೀನಿ ಅನ್ನೋ ತೃಪ್ತಿ ಇದೆ. ಗ್ರಾಮ ಪಂಚಾಯತ್ ಅಧ್ಯಕ್ಷರ ಹುದ್ದೆ ಬೇಕು ಅಂತ ನಾನು ಯೋಚನೆನೇ ಮಾಡಿರದಂತಹ ವಿಚಾರ ಆ, ಬಂದಾಗ ಕಲಶೇಶ್ವರನ ಪ್ರಸಾದ ಅಂತೇಳಿ ನಾನು ಅದನ್ನು ಸ್ವೀಕಾರ ಮಾಡಿದ್ದೆ. ಕಳಸ ನನಗೆ ಎಲ್ಲವನ್ನೂ ನೀಡಿದೆ. ಬಹಳ ಖುಷಿ ಅನಿಸ್ತಾ ಇದೆ. ಇದೊಂದು ನಿಮ್ಮ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮ, ಇದನ್ನು ಇದೇ ರೀತಿ ಮುಂದುವರಿಸಿ. ಯಾಕಂತ ಹೇಳಿದ್ರೆ ಬಹಳಷ್ಟು ನಮ್ಮ ನನ್ನಂತಹ ಮಹಿಳೆಯರು ತುಂಬಾ ಜನ ನಮ್ಮ ಕಳಸದಲ್ಲಿ ಇದ್ದಾರೆ, ಸಾಧಕ ಮಹಿಳೆಯರು ಇದ್ದಾರೆ. ಅವರನ್ನು ನೀವು ಸಂದರ್ಶನ ಮಾಡಿದ್ರೆ ಅವರನ್ನು ಕೆಲಸ ಕಾರ್ಯಗಳನ್ನು ನೋಡಿ ನಾವು ಮಾಡಬಹುದು, ಇಂತಹ ಕೆಲಸವನ್ನು ಮಾಡಬಹುದು ಅಂತೇಳಿ ಇನ್ನೊಂದು ನಾಲ್ಕು ಜನರ ಮನಸ್ಸಲ್ಲಿ ಒಟ್ಟಿಕೊಳ್ಳುತ್ತೆ. ಇದೊಂದು ಬಹಳ ಶ್ಲಾಘನೀಯವಾದ ಕೆಲಸ ಅಂತೇಳಿ ಖುಷಿ ಅನ್ಸುತ್ತೆ ಸರ್.